ತೊಕ್ಕೊಟ್ಟು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಳ್ಳಾಲ ಮೊಗವೀರಪಟ್ನಾದ ಮಾರುತಿ ಜನಸೇವಾ ಸಂಘ ಮಾರುತಿ ಯುವಕ ಮಂಡಲದ ಮಾರುತಿ ಮಾಣಿಕ್ಯ ಮಹೋತ್ಸವ 2025ರ 40ನೇ ವರ್ಷಾಚರಣೆಯ ಪ್ರಯುಕ್ತ 40 ವಿಶೇಷ ಕಾರ್ಯಕ್ರಮಗಳ ಪೈಕಿ ಮಂಕಿ ಸ್ಟ್ಯಾಂಡ್ ಶಾಂತ ಆಲ್ವಾ ಕಾಂಪೌಂಡ್ನ ನಿವಾಸಿ ಆರ್ಥಿಕವಾಗಿ ಹಿಂದುಳಿದಂತಹ ಮೋಹಿನಿ ವಿಶ್ವನಾಥ್ ಅವರ ಕುಟುಂಬಕ್ಕೆ ಉಚಿತವಾಗಿ ನಿರ್ಮಿಸಿಕೊಟ್ಟ ನೂತನ ಮನೆ ಮಾರುತಿ ಆಸರೆ ಗೃಹ ಪ್ರವೇಶ ಹಾಗೂ ಕೀಲಿಕೈ ಕುಟುಂಬದ ಯಜಮಾನರಿಗೆ ಹಸ್ತಾಂತರ ಕಾರ್ಯಕ್ರಮ ಶುಕ್ರವಾರ ಬೆಳಿಗ್ಗೆ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದಕ್ಷಿಣ ಕನ್ನಡ ಮೊಗವೀರ ಉಚ್ಚಿಲ ಮಹಾಜನ ಸಂಘ ಉಪಾಧ್ಯಕ್ಷ ಮೋಹನ್ ಬೇಂಗ್ರೆ ಮಾತನಾಡಿ, ಕೆಲವು ಸಂಘಟನೆಗಳು ಉಚಿತ ಮನೆ ವ್ಯವಸ್ಥಿತವಾಗಿ ನಿರ್ಮಿಸಿದ್ರೆ ಮಾರುತಿ ಯುವಕ ಮಂಡಲ ಪೂರ್ಣ ಪ್ರಮಾಣದಲ್ಲಿ ಮನೆ ನಿರ್ಮಿಸಿದ್ದು ದೇವರ ದಯೆ ಆಶೀರ್ವಾದ ಸದಾ ಇರಲಿದೆ ಎಂದು ಶ್ಲಾಘಿಸಿದರು.
ನಿಗುಲು ಮದಿನ ಸೇವೆಡ್ ಇನ್ನು ದೇವರ ನಿಗಲಿ ಕೈಪತ್ತದೇರು. ನಿಕುಲು ನನಲ ಜನಸೇವೆಡು ಭಯಂಕರ ಇಂಟ್ರೆಸ್ಟೆಡ್ ಉಲ್ಲಾರು. ಇತ್ತೆ ಪನ್ಪುನ ನಾನು ಪನ್ಪಿನೇ ಬರ್ಚಿ ದುಂಬೆ ನಿಕುಲು ಆ ಸೇವೆ ದಾಕಲು ಇತ್ತೆ ನಿಕುಲು ಸೇವೆ ನೋಡಿ ಮುಟ್ಲ ಅನ್ನಾಗ ಪಾಪದಾಗಲಿ ನೋಟು ಬಂತದ್ದು. ಅಕಲಿಗೆ ಇಲ್ಲಿ ಇಜ್ಜರು ಇಲ್ಲಿ ಕಟ್ಕೊರ್ಪಿನಿ ವಿದ್ಯಾಭ್ಯಾಸ ಆರೋಗ್ಯಕ್ಕೂ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಬೇತೇನೆ ಬೊಕ್ಕ ಜಿಂಜ ಕಾರ್ಯಕ್ರಮ ನಿಕುಲು ಜೈದಾರ್ ದಯಮಂತದ್ದು ನಿಕುಲು ಮಲ ಮಲ್ಲ ಗೆಸ್ಟ್ ನಗರಲ್ಲಿ ಒಪ್ಪುವಾರು. ಅಕುಲು ಅಕನ ಬಿಸಿಟ್ ಒಂಜಿ ಅನನುಕೂಲ ಅನ್ನ ಮಂಡೆ ವೆಚ್ಚ ಮನ್ಪಡಿ ನಿಕನ ಕಾರ್ಯಕ್ರಮ ದುಂಬುಡು ಬೋಲೆ ಗೆಸ್ಟ್ ನಗನ ಕಾರ್ಯಕ್ರಮ ಪನೇರ ಆಪುಜಿ ಹೊರ ಇತ್ತೆರಡು ಓಕೆ ನನರಾಗಲೇ ಬೇತ ಪಟ್ಟು ನಮಗೊಂಚೂರು ದಾದಲ್ಲ ಅಂಜಾಪುನಾಗ ಒಂದು ಸ್ಟೇಜ್ ಪುನಾಗ ಗೆಸ್ಟ್ ಬಾರಿ ಜೋಡ್ದಾಗು ಮೊಕುಲು ಮಾತಿರ್ಲ ಜನಸೇವೆ ಮತ್ತದು ನಿಗನೊಟ್ಟಿಗೆ ಇದ್ದದ್ದು ನಿಗನ ಪ್ರೀತಿ ಮಾತಿರ್ಲ ಪುನಾಗ ಅಂಜನೆ ಎದುರುಳ್ಳಿ ನಿಕುಲು ಹೆಚ್ಚ ವೆಚ್ಚ ಮನ್ಪುಂಡು ನಿಗನ ಕಾರ್ಯಕ್ರಮ ಇಂಚನ ನಡಪುಂಡು. ಯಾನ್ ಕಾನ್ಫಿಡೆಂಟ್ ಅದು ಅನ್ಪೆ ನಿಗನೊಟ್ಟಿಗೆ ದೇವರು ನಲ್ಲ ಸಕ್ಸಸ್ ಆಪಾರು. ದಾಲ ಸೀರಿಯಸ್ ದದನಂದೆ ಪೊರ್ಲುಡು ಮಂತೊಂಬೋಲೆ ಈಗನ ಕಾರ್ಯಕ್ರಮ ಜಯಶೀಲ ಆಪುಂಡು ಒಂದು ಪನ್ನೊಂದು ಗೆಸ್ಟ್ ಅಕಲು ಬನ್ನ ಅಕಲೆ ಸುಧಾರ್ಸಗ ಇಜ್ಜದೆ ಬಿಡ್ದು ತರಬೇಚು ಒಂಜಿ ಅಕಲ ಬರೋದು ಮನ್ಪೊಚ್ಚು. ನಿಕುಲು ಬಾರಿ ಹುಷಾರುಲ್ಲಾರು ಒಂದೇ ಯಾವ ಈತ ಸಭೆ ಬಕ್ ಒಂದು ಮನ್ಪುನ ದೇವರು ಮೆಚ್ಚುನ ಒಂಜಿ ಇಲ್ಲು ಕಟ್ಟುವೇರು ಒಂಜಿ ಅರ್ಧ ಇಲ್ಲು ಅರ್ಧ ಕಂಪ್ಲೀಟ್ ಇದ್ರ ವೈರಿಂಗ್ ಬಕ್ಕ ಆಪಿನ ಯಾನ ಇಂದು ಪೂರ್ಣ ಅಕಲಿಗೆ ಏತು ಖುಷಿ ಅವನ್ನ ಆ ಫ್ಯಾಮಿಲಿಗೆ ಐತ ಬಾಲ್ ನಿಗಲೆ ಖಂಡಿತ ತಿಕ್ಕೊಂಡು ನಿಗಲೆಗೆ ದೇವ್ರ ನನಲ ಇಂಚಿನ ಈ ಸಮಾಜ ಸೇವೆ ಮನ್ಪುನ ಶಕ್ತಿ ಜಿಂಜ ಕೊರಡು.
ಮತ್ಸ್ಯೋದ್ಯಮಿ ಕೆಪಿಆರ್ ಸುಲೈಮಾನ್ ಮಾತನಾಡಿ, ತೋರಿಕೆಗೆ ಮಾಡುವ ಚಪ್ಪಾಲಿಯ ಸೇವೆಗಿಂತ ದೇವನು ಮೆಚ್ಚುವಂತಹ ಸೇವೆ ಅಗತ್ಯ. 3 ತಲೆಮಾರಿಗೆ ಬೇಕಾದ ಯೋಜನೆ ಸಂಘಟನೆ ಹಮ್ಮಿಕೊಂಡಿದ್ದು ನಿರ್ದಿಷ್ಟ ಸಮಯಕ್ಕಿಂತ ಮೊದಲೇ ಈಡೇರಲಿ ಎಂದು ಆಶಿಸಿದರು. ಈ ಸಂದರ್ಭ ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ, ಉದ್ಯಮಿಗಳಾದ ಪಿಪಿ ಅಜೀಜ್, ಉಳ್ಳಾಲ ಮೊಗವೀರ ಸಂಘ ಅಧ್ಯಕ್ಷ ಯಶವಂತ ಅಮೀನ್, ಮಾಜಿ ಅಧ್ಯಕ್ಷರುಗಳಾದ ಸದಾನಂದ ಬಂಗೇರ, ಮನೋಜ್ ಸಾಲಿಯಾನ್, ಮತ್ಸ್ಯೋದ್ಯಮಿಗಳಾದ ಸಿಂಧೂರಾಮ್ ಪುತ್ರನ್, ಮಾರುತಿ ಜನಸೇವಾ ಸಂಘದ ಗೌರವಾಧ್ಯಕ್ಷರಾದ ವರದರಾಜ್ ಬಂಗೇರ, ಅಧ್ಯಕ್ಷ ಸಂದೀಪ್ ಪುತ್ರನ್, ಪ್ರಧಾನ ಸಂಚಾಲಕ ಸುಧೀರ್ ವಿ ಅಮೀನ್, ಉಪಾಧ್ಯಕ್ಷರುಗಳಾದ ಪ್ರಶಾಂತ್ ಬಿ ಉಳ್ಳಾಲ, ಕಿರಣ್ ಪುತ್ರನ್, ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ, ಕೋಶಾಧಿಕಾರಿ ಅನಿಲ್ ಚರಣ್, ದಿನೇಶ್ ಕರ್ಕೇರ, ಅಶ್ವಿನ್, ಪ್ರಕಾಶ್, ಪುನೀತ್, ಕಮಲಾಕ್ಷ, ಸುಧೀರ್, ಸುವರ್ಣ, ಮನೋಹರ್, ವಾಸುದೇವ, ಮಹೇಶ್ ಸಾಲಿಯಾನ, ಜನಾರ್ದನ ಹಾಗೂ ಕಿರಣ್ ಪುತ್ರನ ಉಪಸ್ಥಿತರಿದ್ದರು.
ಮಾಣಿಕ್ಯೋತ್ಸವ ಅಂದರೆ 40 ವರ್ಷಗಳ ಒಂದು ಒಂದು ಸಂಸ್ಥೆಯ ಹಾದಿಯ ಗುರುತು, ಹೆಜ್ಜೆ ಗುರುತುಗಳ ಮಧ್ಯೆಯಲ್ಲಿ ಮಾಡುವಂಥ ಸೇವಾ ಕಾರ್ಯ. ಅದನ್ನೇ ಒಬ್ಬ ಕವಿ ಹೇಳ್ತಾನೆ, ಸೇವೆ ಎಂಬ ಯಜ್ಞದಲ್ಲಿ ಸವಿದೆಯಂತೆ ಉರಿಯುವ ಲೋಕಹಿತದ ಕಾಯಕ, ರಾಷ್ಟ್ರಕ್ಕೆ ಅಭಯದಾಯಕ, ವ್ಯಕ್ತಿ ವ್ಯಕ್ತಿ ಆಗಲೆಂದು ನೈಜ ರಾಷ್ಟ್ರ ಸೇವಕ. ನೈಜ ರಾಷ್ಟ್ರ ಸೇವಕರಾಗಿ ಬದುಕಿನಲ್ಲಿ ಆಸರೆ ಇಲ್ಲದವರಿಗೆ ಆಸರೆ ಅನ್ನುವ ಮನೆಯನ್ನು ಕೊಟ್ಟು ಆಸರೆಯಾದಂಥ ಮಾರುತಿ ಜನಸಂಘವನ್ನು ನಾವು ಯಾವ ರೀತಿ ಬಣ್ಣಿಸಬಹುದು ಅಂತ ಹೇಳಿದರೆ, ವಿಶೇಷವಾಗಿ ದೇವರು ಎಲ್ಲರೂ ಎಲ್ಲವನ್ನ ಕೊಡ್ತಾರೆ, ಆದರೆ ಎಲ್ಲರಿಗೂ ಎಲ್ಲವೂ ಸಿಗುವುದಿಲ್ಲ. ಆದರೆ ಸಿಗದವರನ್ನು ಹುಡುಕಿಕೊಂಡು, ದೇವರು ಯಾರಿಗೆ ಕೊಟ್ಟಿದ್ದು ಅವರಿಗೆ ಸಿಗದಿದ್ದರೆ ಅವರನ್ನು ಹುಡುಕಿಕೊಂಡು ಕೊಡುವಂಥ ಕೆಲಸವನ್ನು ಇವತ್ತು ಮಾರುತಿ ಜನಸೇವಾ ಸಂಸ್ಥೆ ಮಾಡಿದೆ. ನಿಮ್ಮ ಈ ಕಾರ್ಯ ನಿರಂತರ ನಿತ್ಯ ನಿರಂತರ ಇರಲಿ.
ನಿವೇಶನ ಇದ್ರೂ ಕೂಡ ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಅವರಿಗೆ ಈ ಭಾಗದಲ್ಲಿರುವಾಗ ಸಾಕಷ್ಟು ಕೂಡ ಸೌಲಭ್ಯಗಳು ಸಿಗ್ತದೆ ಅವರಿಗೆ, ಆರ್ಥಿಕ ಅಥವಾ ಅವರ ಏನು ಮೀಸಲು ನೀಡ್ತಾ ನಿಧಿಯಿಂದ ಸಿಗ್ತದೆ. ಆದರೆ ಕೆಲವೊಂದು ಕಾರಣಗಳಿಂದ ಆ ಸೌಲಭ್ಯಗಳನ್ನು ಪಡೆಯದಾಗಿದೆ ಕೆಲವು ಮನೆಗಳಿದೆ. ನಮ್ಮ ಮಾರುತಿ ಯುವಕ ಮಂಡಲದ ವರದರಾಜ್ ಅವರು ಇರ್ಬೋದು, ಸುಧೀರ್ ಅವರು ಇರ್ಬೋದು, ಸಂದೀಪಣ್ಣ, ಇವೆಲ್ಲರೂ ಕೂಡ ಈ ಕಾರ್ಯಕ್ರಮದ ತಮ್ಮ 40ನೇ ವರ್ಷದ ಸಂಭ್ರಮಾಚರಣೆಯ ಏನು ಸಮಾಜಮುಖಿಯಾದಂಥ ಕಾರ್ಯಕ್ರಮದ ಬಗ್ಗೆ ನನಗೆ ತಿಳಿಸುವಾಗ ಹೇಳಿದರು, ನಿಮ್ಮ ವಾರ್ಡಲ್ಲಿ ಯಾರಾದರೂ ಒಂದು ನೈಜ ಫಲಾನುಭವಿಗಳಿದ್ರೆ ಒಂದು ವಸತಿ ಇದು ನಿವೇಶನ ಇದೆ, ಅವರಿಗೆ ವಸತಿ ಮಾಡುವಂಥ ಯೋಜನೆ ನಮ್ಮಲ್ಲಿದೆ ಅನ್ನುವಂಥ ತಕ್ಷಣ ನನಗೆ ನೆನಪಾದದ್ದು ಮೋಹಿನಿ ವಿಶ್ವನಾಥ್ ಅವರು. ನಿಜವಾಗ್ಲೂ ನನ್ನ ಕೆಲಸ ಇಷ್ಟೇ, ನೈಜ ಒಂದು ಫಲಾನುಭವಿಗಳನ್ನು ಹುಡುಕಿಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ. ಉಳಿದ ಎಲ್ಲವೂ ಕೂಡ ಮಾರುತಿ ಯುವಕ ಮಂಡಲದಿಂದ ಇಷ್ಟು ಸುಂದರವಾದಂಥ, ಇಷ್ಟು ಅಚ್ಚುಕಟ್ಟಾದಂಥ ಒಂದು ಮನೆಯನ್ನ ನಿರ್ಮಾಣ ಮಾಡಿದಂಥ ಪೂರ್ತಿಯಾದಂಥ ಒಂದು ಏನಾದರೂ ಇದಿದ್ರೆ ಅದು ಅವರಿಗೆ ಕ್ರೆಡಿಟ್ ಸಲ್ತದೆ.
ಬಹುಶಃ ಈ ಒಂದು ಸಮಯ ನನ್ನ ಮರಪುರ ಚಿತ್ರ ಒಂಜಿ ಅಮೂಲ್ಯವಾದ ಚಿತ್ರ ಸಮಯ. ಬಹುಶಃ ಮಾರುತಿ ಜನಸೇವಾ ಸಂಘ, ಮಾರುತಿ ಯುವಕ ಮಂಡಲ ಮಕ್ಕಳನ್ನ ಈ ಕೆಲಸನು ಎಂಡ ಪುಗರ್ರೆ ಸಾಧ್ಯ. ಆತ ಕೆಲಸನು ಆತನ ಮಲ್ತೆ ದೇವನ್ನ ಇತ್ತನೆ ಪ್ರಸ್ತಾವಿಕ ಭಾಷಣಡು ಆರು ಪನ್ನಗ ನಂಗೆ ಮೇ ರೋಮಾಂಚನ. ಇಂಚಿತ್ತಿನ ಒಂಜಿ ಸಂಘ ಸಂಸ್ಥೆ ಮಾತಾ ಆವಲು ಇತ್ತಿನ ಬಹುಶಃ ನಮ್ಮ ಈ ಮಂಗಳೂರು ರಾಮರಾಜ್ಯವು ಅಂಚಿನ ಅಂಚಿನ ಕೆಲಸ ಮಲ್ತೆ. ವಾ ಒಂಜಿ ಜಾತಿ ಮತ ಭೇದ ಚಂದೆ ವಾರೀತಿಯ ತಾರತಮ್ಯ ಒಂದೆ ಎಂಚಿನ ಅಂಚಿನ ಮಲ್ಪಡ ಒಂಜಿ ಸಂಘ ಸಂಸ್ಥೆ ಅವನು ಪೂರ ಮಲ್ತೆ. ಬಹುಶಃ ನಿಕ್ಕಿ ಮಾರುತಿ ದೇವರನ ದಯ ಉಂಡು ಅನ್ಪಿನೇನಿ ಯಾನು ಹೆಚ್ಚಾದ ಪಡರ ಸಂತೋಷ ಪಡಬೇಕು.
ಆರ್ಜೆ ಪ್ರಸನ್ನ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು, ತೊಕ್ಕೊಟ್ಟು, ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.